ಧಾರವಾಡ 71 ಮತಕ್ಷೇತ್ರದ ಸನ್ಮಾನ್ಯ ಶಾಸಕರಾದಂಥ ವಿನಯ್ ಕುಲಕರ್ಣಿ ಅವರು ರಾಜ್ಯ ಸರ್ಕಾರದಿಂದ ವಿಶೇಷವಾಗಿ ಒಂದು 10 ಕೋಟಿ ಅನುದಾನವನ್ನು 9 ವಾರ್ಡ್ಗಳ ಅಭಿವೃದ್ಧಿಗಾಗಿ ಅಲ್ಲೇ ಇದನ್ನು ಮಾಡಿಕೊಂಡ್ರೆ, ಆದರೆ ಇಲ್ಲಿ ಮಹಾನಗರ ಪಾಲಿಕೆ ಒಳಗೆ ಅದಕ್ಕೆ ಅನುಮೋದನೆ ಕೊಡಬೇಕಾಗಿತ್ತು. 20 ವರ್ಷದಿಂದ ಆಡಳಿತ ನಡೆಸುತ್ತಿರುವಂಥ BJP ಹತ್ರ ದುಡ್ಡಿಲ್ಲ. ಒಂದು ಗಟರ್ ಕ್ಲೀನ್ ಮಾಡ್ಬೇಕಂದ್ರೆ ಇವ್ರ ಹತ್ರ ದುಡ್ಡಿಲ್ಲ. ಅಂಥದ್ದು ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರು 10 ಕೋಟಿ ಅನುದಾನವನ್ನು ತಂದರೂ ಕೂಡ ಅದನ್ನು ಮಾಡಬಾರ್ದಂತಾರೆ. 3 ತಿಂಗಳಾತ ಅನುಮೋದನೆಯೇ ಕೊಡವಲ್ರಿ. ಅನುಮೋದನೆ ಕೊಡ ಅಂದ್ರೆ ಇವ್ರು ಏನೂ 1 ರೂಪಾಯಿ ಕೊಡಬೇಕಾಗಿದ್ದಿಲ್ಲ. ಸರ್ಕಾರದಿಂದ ಬರುವಂಥ ಅನುದಾನ ಸರ್ಕಾರ ಕೊಡ್ತೈತಿ, ಇವ್ರು ಬರೇ ಅನುಮೋದನೆ ಕೊಟ್ಬಿಟ್ರೆ ಸಾಕು. ಆದ್ರೆ ಇದನ್ನ ಅಂದ್ರೆ ಅಭಿವೃದ್ಧಿ ವಿರೋಧಿಗಳಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ 9 ವಾರ್ಡ್ದೊಳಗೆ ಕೇವಲ ಕಾಂಗ್ರೆಸ್ ಕಾರ್ಯಕರ್ತರ ವಾರ್ಡ್ಗಳು ಅಷ್ಟಲ್ಲ, 5 ಜನ BJP corporator ಅದಾರ, 4 ಜನ ಕಾಂಗ್ರೆಸ್ ಕಾರ್ಪೊರೇಟರ್ ಅದಾರ. ಆದ್ರೆ ಜನರ ಹಿತಾಸಕ್ತಿ ಮತ್ತು ಜನರಿಗೆ ಅನುಕೂಲ ಆಗುವಂಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ನಾವು ತೊಗೊಂಬಂದ್ರೆ ಇವರ ಅಭಿವೃದ್ಧಿಗೆ ಅಡೆತಡೆಯನ್ನು ಉಂಟು ಮಾಡಕತ್ತಾರ. ಅದಕ್ಕೆ ಇವತ್ತು ನಾವು ಮೇಯರ್ ಅವರ ಒಂದು ಕಚೇರಿಯನ್ನು ಮುತ್ತಿಗೆ ಹಾಕಿ ಒಂದು ಹೋರಾಟವನ್ನು ಮಾಡಿದ್ವಿ. ಈಗ ತಾನೇ ಕಮಿಷನರ್ ಅವರು ಹೇಳಿದರು, 15 ದಿವಸದೊಳಗೆ ಅದನ್ನು ನಾವು ಅನುಮೋದನೆ ಕಳಿಸ್ತೇವೆ DC ಅವ್ರ ಮುಖಾಂತರ ಅಂತ ಹೇಳಿದರು. ಇವತ್ತಿಗೆ ಕೊನೆ ದಿವಸ 15 ದಿವಸ ಆಯಿತು, ಇವತ್ತು ಕಳಿಸ್ತೇನೆ ಅಂತ ಮಾಡ್ಯಾರ. ಅಕಸ್ಮಾತ್ ಕಳಿಸಿದ್ರು ಒಳ್ಳೇದು, ಕಳಿಸ್ಲಿಲ್ಲ ಅಂದ್ರೆ ಇನ್ನೂ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನು ನಾವು ಮಾಡಲಿಕ್ಕೆ ಬಯಸ್ತೇವೆ.
ಇದು ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರು ತಮ್ಮ ಕ್ಷೇತ್ರಕ್ಕೆ ಒಂದು 10 ಕೋಟಿ ಫಂಡ್ ತಂದಿದ್ರು, ರಿಸರ್ವ್ SFC fund ತಂದಿದ್ರು. ಅದನ್ನ ಇಲ್ಲೇ ಆ್ಯಸ್ ಪರ್ ಗೌರ್ಮೆಂಟ್ ರೂಲ ನಮ್ದು ಕಾರ್ಪೊರೇಷನ್ ಅನುಮೋದನೆಯಾಗಿ ಹೋಗಬೇಕು. ಅವಾಗ ಅದು ಅನುಮೋದನೆಗೆ ತಂದಾಗ ಪೂಜ್ಯ ಮಹಾಪೌರರು ಹಾಗೂ ಅವರ ಪಕ್ಷದವರು ಎಲ್ಲರೂ ಅದಕ್ಕೆ ಅಪೋಸ್ ಮಾಡಿದ್ರು, ಇಲ್ಲ ನಾವು ಮಾಡಕ್ಕೆ ಕೊಡೋಂಗಿಲ್ಲ ಅಂಥೇಳಿ. ನಾವು ನೀವು ಯಾಕೆ ಮಾಡಕ್ಕೆ ಕೊಡೋಂಗಿಲ್ಲ, ಅಲ್ಲಿ 4 ಮಂದಿ ಕಾಂಗ್ರೆಸ್ ಕಾರ್ಪೊರೇಟರ್ಸು, 5 ಮಂದಿ BJP corporators ಅದಾರ, ಇದು ಎಲ್ಲರಿಗೂ ಈಕ್ವಲ್ ಆಗಿ ಹಂಚಾರ ಅದನ್ನು, ಅದ್ರ ಯಾರಿಗೂ ತಾರತಮ್ಯ ಮಾಡಿಲ್ಲ, ನೀವು ಯಾಕೆ ತಾರತಮ್ಯ ಮಾಡತ್ತೀರ ಅಂದ್ರೆ ಅವಾಗಿಂದ ಇದು ಇಶ್ಯೂ ಶುರು ಆಗೈತಿ. ಇದರಲ್ಲಿ ಅವ್ರಿಗೆ ಅಲ್ಲಿಯ ಶಾಸಕರು ತಂದು ಫಂಡ್ ತಂದು ಕೆಲಸ ಮಾಡತ್ತಾರ ಅನ್ನೋದು ಅವ್ರಿಗೆ ಹೆಸರು ಬರ್ತೈತೆ ಅನ್ನೋದು ಅದು ಉದ್ದೇಶ ಇಟ್ಕೊಂಡು ಅವ್ರದ್ದು ಹೆಸರು ಕೆಡಿಸ್ಬೇಕು ಅನ್ನೋದಕ್ಕೆ ಈ ರೀತಿ ಅವರು ಅನಾವಶ್ಯಕವಾಗಿ ಫಂಡ್ ಬಂದಿದ್ದೆಲ್ಲ ರಿಜೆಕ್ಟ್ ಮಾಡಿ ಕಳ್ಸಾತಾರೆ. ಯಾಕಂದ್ರೆ ಮೇನ್ ಓವರ್ ನಮ್ದು ಹುಬ್ಳಿ ಧಾರವಾಡ ಕಾರ್ಪೊರೇಷನ್ನಾಗ ರೊಕ್ಕ ಇಲ್ಲ, ಕೆಲಸ ಇಲ್ಲ, ರೊಕ್ಕ ಇಲ್ರಿ ಅಂತ ಹೇಳಿ ಕಳಿಸ್ತಾರೆ ನಮಗೆಲ್ಲದಕ್ಕೂ. ಅಂಥದ್ರಾಗ ಸ್ಟೇಟ್ ಗೌರ್ಮೆಂಟಿಂದ ರೊಕ್ಕ ಬಂದಾಗ ಕೆಲಸ ಮಾಡಬೇಕು. ಇದು ಯಾರು ಮನೆ ಕೆಲಸ ಮಾಡ್ಕೊಳಕತ್ತಿಲ್ಲ, ಕ್ಷೇತ್ರದ ಅಭಿವೃದ್ಧಿ ಸಾರ್ವಜನಿಕರ ಕೆಲಸ. ಸೊ ಅದ್ರ ಸಂಬಂಧ ಇದು ಇವತ್ತು ಧರಣಿ ಅದಕ್ಕೆ ಮಾಡತ್ತಿದ್ದು, ಅದಕ್ಕೆ ಖಂಡನೆ ಐತಿ. ಧರಣಿ ಮಾಡಬೇಕಾರೆ ನಮ್ಮೊಬ್ಬರ ಕಾರ್ಪೊರೇಟರಿಗೆ ಹಾಗೂ ನಮ್ಮ ಕಾರ್ಯಕರ್ತರಿಗೆ ಶಂಕರ್ ಶೇಳಕಿಯವರು ಅವಾಚ್ಯ ಶಬ್ದದಿಂದ ಮತ್ತು ಆಮೇಲೆ ಅಗದಿ ಹಿಂಗೆ ಕೈ ದುಗಿಸಿ ಇದು ಗುಂಡಾಗಿರಿ ಮಾಡ್ತಾರೆ. ಮತ್ತು ಎಲ್ಲಿ ಇಲ್ಲಿ ಎಲ್ಲೈತಿ ಡೆಮೋಕ್ರಸಿ, ಎಲ್ಲೈತಿ? ನಾವು ಈಗ ಎಂಥ ಹೆದರ ಪರಿಸ್ಥಿತಿ ಅಂದ್ರೆ ನಮಗೆ ಏನು ನಾವು ಪ್ರತಿಭಟನೆನೂ ಮಾಡಬಾರ್ದ, ಏನೂ ಮಾಡಬಾರ್ದ, ಯಾರು ಇವ್ರಿಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಈ ರೀತಿ ಎಲ್ಲರ ಮುಂದೆ ಹಿಂಗೆ ದಬ್ಬಾಳಿಕೆ ನಡೆಸ್ತಾರೆ ಇವರು.
ತಿಂಗಳಾಯ್ತು ನಾವು GB ಒಳಗೆ ನಡ್ಸಾಕ್ ಕುಂತ. ಒಂದನೇ GB ಅಂತೂ ಸ್ಟ್ರೈಕ್ ಮಾಡಿದ್ವಿ, ಹೊರಗೆ ಹಾಕಿದ್ರು. ಎರಡನೇ GB ಒಳಗೂ ಮಾಡ್ತೀವಿ ಅಂತೇಳಿ ಅದನ್ನು ಆಶ್ವಾಸನೆ ಕೊಟ್ಟರು, ಆಗಲಿಲ್ಲ. ಈ ಸರಿ ಕೂಡ ನಾವು ಅದನ್ನು ಏನು ಮಾಡಿದ್ರಿ ಅಂತ ಕೇಳಕ್ಕೆ ಬಂದ್ರೆ ನಿನ್ನ ನಮ್ಮ ಕಾರ್ಪೊರೇಟ್ರೆಲ್ಲ ರಾತ್ರಿ 10:30 ಸುಮಾರೆಲ್ಲ ಕುಂತರು, ಮಾಡ್ತೇವೆ ಮಾಡ್ತೇವೆ ಅಂತ ಹಂಗೆ ದಾಟಿಸ್ಬಿಟ್ರೆ. ಆಮೇಲೆ ಇಲ್ಲಿ ಮೇಯರ್ ಸ್ಥಾನ ಏನನ್ನೋದು ನಾವು ಫಸ್ಟ್ ತಿಳ್ಕೊಬೇಕು. ಮೇಯರ್ ಅಂತಂದ್ರೆ ಎಲ್ಲರಿಗೂ ಸರಿಸಮಾನವಾಗಿ ಒಂದು ಹಕ್ಕನ್ನು ಅವರು ವಿಧಿಸ್ಬೇಕು. ಇಲ್ಲಿ ಯಾರ್ದಾರ ಮಾತು ಕೇಳ್ಕೊಂತ ನಾವು ಆಡಳಿತ ಮಾಡೋದಲ್ಲ. ಹಂಗಿತ್ತಂದ್ರೆ ಇಂಡಿವಿಜುವಲ್ ನಮ್ಗೆ ಅಧಿಕಾರ ತೊಗೊಳಕ್ಕೆ ಆಗ್ಲಿಕ್ಕಂತಂದ್ರೆ ಅವರು ರಾಜೀನಾಮೆ ಕೊಟ್ಟು ಬೇರೆದವ್ರಿಗೆ ಅವಕಾಶ ಮಾಡಿಕೊಡ್ಲಿ. ಹೊಳ್ಳ ಮಳೆ ಇದೇ ರೀತಿ ಆಗೋದು ನಮ್ಗೆ ಸರಿ ಅನ್ಸಂಗಿಲ್ಲ. ಆಮೇಲೆ 71 ಕ್ಷೇತ್ರಕ್ಕೆ ಅಂಕೂರು ಏನಾದರೂ ಒಂದು ಅಭಿವೃದ್ಧಿ ಮಾಡ್ಬೇಕು, ಫಂಡ್ ತೊಗೊಂಬಂದ್ರ ಅಂತಂದ್ರೆ ಅದನ್ನು ಹದಗೆಡಿಸ್ತಿರೋದು ಸಭಾನಾಯಕರು. ಮೊದಲು ಸಭಾನಾಯಕರು ಅಂತಂದ್ರೆ ಎಲ್ಲರನ್ನೂ ಯಾರು ಜಗಳ ಮಾಡಲಿ ಏನು ಮಾಡಲಿ ಅವ್ರನ್ನ ಸಮಾಧಾನವಾಗಿ ಎಲ್ಲ ಕುಂದ್ರಿಸಿ ಒಂದು GBಯನ್ನು ನಡೆಸುವಂಥದ್ದು ಇದ್ದಂತಾಗ ಇವ್ರು ಅಭಿವೃದ್ಧಿಗಿನ ಅಡ್ಡಿಪಡ್ಸಂತಾರ ಅಂಥವ್ರು ಯಾಕೆ ಸಭಾನಾಯಕರಾಗ್ಬೇಕ್ರಿ? ಅವರು ಕೂಡ ಇದನ್ನು ಅವ್ರ ಸ್ಥಾನವನ್ನು ಬಿಟ್ಟು ಬೇರೆದವ್ರಿಗೆ ಕೊಡಲಿ ಅಂತ ನಾ ಕೇಳ್ಕೊತೀನಿ. ಮತ್ತು ಇನ್ನೊಂದು ಮತ್ತು ನಮ್ಮದು ಸಾಹೇಬ್ರು ಬಂದಮೇಲೆ ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆ ಆಗ್ಬೇಕಂತೇಳಿ ಎಲ್ಲ ರೂಟ್ ಮ್ಯಾಪು ಎಲ್ಲ ಮಾಡಿಕೊಟ್ರು ಅವ್ರು. ಇನ್ನೇನು ಆಗ್ತೈತೆ ಅಂತಂದ್ರಾಗ ಅದನ್ನು ಕೂಡ ಅವ್ರು ಏನು ಮಾಡಿದ್ರೆ ತಡೆ ಹಿಡ್ದಾರ. ಈಗ ಅದನ್ನು ಈಗ ಗವರ್ನರ್ ಹತ್ರ ಐತೆ ಅಂತ ನಾವು ಸುದ್ದಿ ಕೇಳತ್ತೀವಿ, ಅದನ್ನು ಕೂಡ ಅವ್ರು ತಡೆ ಹಿಡ್ದಾರ. ಎಲ್ಲ ಅಭಿವೃದ್ಧಿಯನ್ನು ಹಾಳು ಮಾಡತ್ತಿರೋದು BJP ಸರ್ಕಾರ.
ಸರ್, ಇವತ್ತಿನ ದಿವಸ ನಮ್ಮ ಜನಪ್ರಿಯ ಶಾಸಕರಂತ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರು ಸರ್ಕಾರದಿಂದ ವಿಶೇಷ ಅನುದಾನವನ್ನು 10 ಕೋಟಿ ರೂಪಾಯಿ ತಂದಿರ್ತಾರೆ. ಸೊ ಸರ್ಕಾರ ಏನು ಹೇಳಿದೆ, ಮಹಾನಗರ ಪಾಲಿಕೆಯಲ್ಲಿ ಸಾಮಾನ್ಯ ಸಭೆಯಲ್ಲಿ ठराव ಪಾಸ್ ಮಾಡಿರಿ ಅಂತ ಹೇಳಿರ್ತಾರೆ, ಅನುಮೋದನೆಯನ್ನು ಪಡ್ಕೊಂಬ ಅಂತ ಹೇಳಿರ್ತಾರೆ. ಸೊ ಹೋದ GBಯಲ್ಲಿ ಅನುಮೋದನೆ ಆಗಿದೆ. ಮೇಯರವರು ಇನ್ನೂ ಮಟ್ಟ ठराव ಪಾಸ್ ಆಗಿದೆ, ಅದಕ್ಕೆ ಮೇಯರವರು ಅನುಮೋದನೆ ನೀಡ್ತಾ ಇಲ್ಲ. ಅನುಮೋದನೆ ನೀಡ್ರಿ ಅಂತೇಳಿ ನಿನ್ನೆ ರಾತ್ರಿ 10 ಗಂಟೆವರೆಗೆ ಹೇಳಿದ್ದೀವಿ, ಕೊಡ್ತೀವಿ ಕೊಡ್ತೀವಿ ಅಂತೇಳಿ ನಿನ್ನೆನೂ ಮಾಡಲಿಲ್ಲ. ಸೊ ಇದಕ್ಕೆ ನಮ್ಮ ವಿರೋಧ ಪಕ್ಷ ನಾಯಕಂತ ಇಮ್ರಾನ್ ಎಲ್ಗಾರ್ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡಿ ಮೇಯರ್ ಅವರ ಒಂದು ಆಫೀಸ್ಗೆ ಮುತ್ತಿಗೆಯನ್ನು ಹಾಕಿದ್ದೀವಿ. ಶಾಂತಿಯುತ ನಾವು ಪ್ರತಿಭಟನೆ ಮಾಡ್ತಿದ್ದೀವಿ. ಆದರೆ ಇವತ್ತಿನ ದಿವಸ ಒಬ್ಬ ರೌಡಿ ಕಾರ್ಪೊರೇಟರ್ ಶಂಕರ್ ಶೆಳ್ಕೆ ಅನ್ನೋರು ನಮ್ಮ ಮೇಲೆ ಎದೆ ಮೇಲೆ ಕೈ ಹಿಡಿದು ಜಗ್ಗಾಡಿ ದಬ್ಬಾಳಿಕೆ ಮಾಡುವಂಥ ಕೆಲಸ ಮಾಡಿದ್ದಾರೆ. ನಾವೆಲ್ಲರೂ ಕೂಡಿ ಹೋಗಿ ನಮ್ಮ ನಾಯಕರನ್ನ ಕರ್ಕೊಂಡು ಹೋಗಿ ನಮ್ಮ ಕಾಂಗ್ರೆಸ್ ಹಿರಿಯ ನಾಯಕರನ್ನ ಕರೆಸಿ ನಾವು ಸಂಬಂಧಪಟ್ಟ ಠಾಣೆಯಲ್ಲಿ ನಾವು ಕೇಸನ್ನು ದಾಖಲಿಸ್ತೀವಿ.
ಇಲ್ಲ, ಅದನ್ನು 10 ಕೋಟಿ ರೂಪಾಯಿ ಅವರು ಅನುದಾನ ತೆಗೆದುಕೊಂಡು ಬಂದಿದ್ದು 9 ವಾರ್ಡಿಗೆ ಅಷ್ಟೇ ಅನುದಾನ ತೆಗೆದುಕೊಂಡು ಬಂದಿದ್ದರು. ಸೊ ಹಾಗಾಗಿ ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಲ್ಲಿ ನಾವು ಮಾಡಿ ಅವರಿಗೆ ಎಲ್ಲರಿಗೂ ಅದನ್ನು ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಲ್ಲಿ ನಾವು ಮಾತಾಡಿದ್ವಿ ಅಷ್ಟೇ. 3 ತಿಂಗಳು ಡಿಲೇ ಅಂತಂದ್ರೆ ನಡಕ್ಕೆ ಏನಾಯಿತು, ಈಗ ರಾಮಣ್ಣ ಬಡ್ಗೇರವರು ಏನು ಹಿಂದಿನ ಮೇಯರ್ ಇದ್ರಲ್ಲ, ಸೊ ಅವ್ರದ್ದು ಎಲೆಕ್ಷನ್ ಬಂದಾಗನ ಆ GBಯನ್ನು ಮಾಡೋಕ್ಕಾಗಲಿಲ್ಲ. ಆವಾಗ ನಾವು ಸಬ್ಜೆಕ್ಟನ್ನು ತೆಗೆದುಕೊಂಡಿಲ್ಲ. ಅದರ ನೆಕ್ಸ್ಟ್ GB ನಾನು ಮೇಯರಾಗಿ ಅಧಿಕಾರ ತೆಗೆದುಕೊಂಡ ಮೇಲೆ ಆವಾಗ ಅವು ಹೆಚ್ಚುವರಿ ಸಬ್ಜೆಕ್ಟಲ್ಲಿ ಅದು ವಿಷಯ ಬಂದಿತ್ತು. ಹಾಗಾಗಿ ಮುಂದುವರೆದ GB ಒಳಗೆ ಯಾವಾಗಲೂ ಹೆಚ್ಚುವರಿ ಸಬ್ಜೆಕ್ಟನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶವಿಲ್ಲ. ಹಾಗಾಗಿ ಏನು ನಮ್ಮ ರೆಗ್ಯುಲರ್ ಸಬ್ಜೆಕ್ಟ್ಸ್ ಇದ್ದು ಆ ರೆಗ್ಯುಲರ್ ಸಬ್ಜೆಕ್ಟನ್ನು ತೆಗೆದುಕೊಂಡು ನಾವು GBಯನ್ನು ಮಾಡಿದ್ವಿ. ಈ ಸಾರಿ GBಯಲ್ಲಿ ಆ ಸಬ್ಜೆಕ್ಟನ್ನು ತೆಗೆದುಕೊಂಡೆವು. ನಾವು ಸಬ್ಜೆಕ್ಟನ್ನು ತೆಗೆದುಕೊಂಡು ನಾವು ಚರ್ಚೆ ಮಾಡೀವಿ. ಚರ್ಚೆ ವಿರೋಧ ಪಕ್ಷದವರಿದ್ದರು, ಎಲ್ಲರಿದ್ದು, ನಾವು ಎಲ್ಲರ ಜೊತೆ ಕೂತ್ಕೊಂಡನ್ನ ಚರ್ಚೆ ಮಾಡಿ ಅದಕ್ಕೇನು ನಾವು 2 ತಿಂಗಳ ನಾವು ಸಬ್ಜೆಕ್ಟನ್ನು ತೆಗೆದುಕೊಂಡಿಲ್ಲ ಅಂತಂತೇಳಿ ಸರ್ಕಾರಕ್ಕೆ ಲೆಟ್ರನ್ನು ಕಳಿಸಿದ್ರು ಕಮಿಷನರ್ ಸರ್. ಸೊ ಹಾಗಾಗಿ ನಾವೇನಂತಂದ್ವಿ, ಸರ್ಕಾರದಿಂದ ಏನು ಆದೇಶ ಬರ್ತೈತಿ, ಸರ್ಕಾರದಿಂದ ಏನು ನಮಗೆ ಲೆಟ್ರ್ ಕೊಡ್ತಾರೋ ಅವಾಗ ನಾವು ಅದನ್ನು ನೋಡಿಕೊಂಡು ಪರಿಶೀಲನೆ ಮಾಡೋಣ ಅಂತಂಥೇಳಿ ಮಾತಾಡಿದ್ದಷ್ಟೆ. BJP Congress ಅಂತ ಬಂದಿಲ್ಲ, ಇಲ್ಲಿ ಕ್ಷೇತ್ರವಾರು ಕೆಲಸ ಆಗಲಿ ಅನ್ನೋದು ಎಲ್ಲರಿಗೂ ಒಂದು ಇಚ್ಛೆ ಇರ್ತದೆ. ಸೊ ಹಾಗಾಗಿ ಇಲ್ಲಿ BJP Congress ಅಂತಂತ ಹೇಳಿ ನಾವು ಪಕ್ಷದ ಇದರಿಂದ ಹೊಂಟಿಲ್ಲ. ಇಲ್ಲ, ಅನುದಾನದೊಳಗೆ ರಾಜಕೀಯ ಆಗಿಲ್ಲ ರೀ, ಅವ್ರು ಹಂಗೆ ತಿಳ್ಕೊಂಡಾರೆ. ಯಾಕಂತಂದ್ರೆ ನಾವು ಸಬ್ಜೆಕ್ಟನ್ನು ತೆಗೆದುಕೊಂಡಿಲ್ಲ ಅಂತ ಹೇಳಿ. ಬಟ್ ಸಬ್ಜೆಕ್ಟನ್ನು ಯಾಕೆ ತೆಗೆದುಕೊಂಡಿಲ್ಲ ಅನ್ನೋದಕ್ಕೆ ಈಗ ನಾನು ನಿಮಗೆ ತಿಳಿಸಿ ಹೇಳಿದೆ ನಾನು ಯಾಕೆ ನಾವು ತೆಗೆದುಕೊಂಡಿಲ್ಲ. ಬಟ್ ಈ ಸಾರಿ ನಾವು ತೊಗೊಂಡೇವು ಸಬ್ಜೆಕ್ಟನ್ನು ತೆಗೆದುಕೊಂಡು. ಈಗ ನೋಡಿರಿ, ಮುನ್ಸಿಪಲ್ ಆ್ಯಕ್ಟ್ ಪ್ರಕಾರ ನಮಗೇನದ, ಏನು ನಾವು GB ಮಾಡ್ತೇವೆ, GB ಒಳಗೆ ಏನು ನಾವು ಠರಾವನ್ನು ಪಾಸ್ ಮಾಡ್ತೇವಲ್ಲ, ಏನು ಪ್ರೊಸೀಡಿಂಗ್ಸ್ ಆಗ್ತೈತಿ, ಅದನ್ನು ನಾವು ನೆಕ್ಸ್ಟ್ GB ಒಳಗೆ ಅದನ್ನು ನಾವು ದೃಢೀಕರಣ ಮಾಡಿ ಕೊಡೋದಂತಿರ್ತೈತಿ. ಸೊ ಹಾಗಾಗಿ ನಾವು ಅವ್ರಿಗೆ ಹೇಳಿದ್ವಿ, ಈ ಸಾರಿ ನಾವು ಸಬ್ಜೆಕ್ಟನ್ನು ತೆಗೆದುಕೊಂಡೇವಿ, ನಾವು ಮುಂದಿನ GB ಒಳಗೆ ನಿಮ್ಗೆ ಅದನ್ನು ದೃಢೀಕರಣ ಮಾಡಿ ನಾವು ನಿಮಗೊಂದು ಕಾಪಿ ಕೊಡ್ತೀವಿ ಅಂತ ಹೇಳೀವಿ. ಬಟ್ ಅವ್ರು ಅದನ್ನು ಈಗಲೇ ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಕಾನೂನು ಪ್ರಕಾರ ನನಗೂ ಕಾನೂನು ಬಿಟ್ಟು ಕೆಲಸ ಮಾಡೋಕ್ಕಾಗಲ್ಲ, ಕಾನೂನು ಚೌಕಟ್ಟಿನೊಳಗೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಅದ. ನಾನು ಕಾನೂನು ಚೌಕಟ್ಟಿನೊಳಗೆ ಕೆಲಸ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಅವರಿಗೆ ನಾವು ಹೇಳಿದ್ವಿ, ಈಗ ನೆಕ್ಸ್ಟ್ ನಮ್ಮ GB ಒಳಗೆ ಎಲ್ಲ, ಯಾಕಂದ್ರೆ 3-4 ಸಬ್ಜೆಕ್ಟ್ಸ್ಗಳು ಇರ್ತಾವೆ, ಅವನ್ನ ನಾವು ಎಲ್ಲವನ್ನೂ ನಾವು ಪ್ರೊಸೀಡಿಂಗ್ ಮಾಡಿ ಅದನ್ನು ದೃಢೀಕರಣ ಮಾಡಿ ನಾವು ನೆಕ್ಸ್ಟ್ GB ಒಳಗೆ ಅವ್ರಿಗೆ ಅದನ್ನು ಕೊಡ್ತೇವೆ. ಹೌದು, ಪ್ರೊಸೀಜರ್ ಪ್ರಕಾರ ಅದನ್ನು ಮಾಡಲೇಬೇಕು, ನಾವು ಅದನ್ನೇ ಮಾಡ್ತಾಯಿದ್ದೀವಿ. ಅವ್ರಿಗೂ ನಾವು ತಿಳಿಸಿ ಹೇಳಿದ್ದೀವಿ ಹಿಂಗದ ಪ್ರೊಸೀಜರ್ ಅಂತೇಳಿ. ಸೊ ಒಂದು ಸಾಕಷ್ಟು ಸಾರಿ ನಾವು ಡಿಸ್ಕಷನ್ನಿಗೂ ಕರೆದ್ವಿ ನಮ್ಮ ವಿರೋಧ ಪಕ್ಷ ನಾಯಕರಿಗೆ, ನಾವು ವಿರೋಧ ಪಕ್ಷ ನಾಯಕರಿಗೆ ಮತ್ತು ಸೀನಿಯರ್ ಕಾರ್ಪೊರೇಟರ್ಸಿಗೆ ನಾವು 2-3 ಸಾರಿ ಕರೆದ್ವಿ, ಬರ್ರಿ ಚರ್ಚೆ ಮಾಡೋಣ. ಯಾಕಂತ ನಾವು ನಮ್ಮ ಲೀಗಲ್ ಸೆಲ್ನಾಗೂ ಕರೆಸ್ತೀವಿ, ಕಮಿಷ್ನರ್ ಇದ್ದರು, ನಮ್ಮ ಹಿರಿಯ ಸದಸ್ಯರಿದ್ದರು. ಸೊ ಹಾಗಾಗಿ ನಾವೆಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಇದನ್ನು ಏನು ಪ್ರೊಸೀಜರ್ ಅದರ ಪ್ರಕಾರ ನಾವು ಹೇಳ್ತೀವಿ ಅಂತ ತಿಳಿಸ್ತೀವಿ ಅಂತ ಅವ್ರು ಕರೆದಾಗ ಅವರು ನಮ್ಮ ಜೊತೆ ಮಾತಾಡ್ಲಿಕ್ಕೆ ಬರಲಿಲ್ಲ. ಈ ಬರೋ ತಿಂಗಳದೊಳಗೆ ಮಾಡ್ತೀವಿ, ಮಂತ್ ಎಂಡಿಗೆ ನಾವು ಏನು ಮಾಡ್ತೀವಲ್ಲ ಆ ಪ್ರಕಾರ ಅದನ್ನು ಮಾಡ್ತೀವಿ GB. ಇಲ್ಲ, ಆ್ಯಕ್ಚುಲಿ ಏನಾಗಿತ್ತು, ಅವರು ಒಳಗಡೆ ಬಂದು ಕೂತ್ಕೊಂಡಿದ್ರು ಎಲ್ಲ 3-4 ಜನ ಕಾರ್ಪೊರೇಟರ್ಸ್. ಇವತ್ತು ನಾನು ಇಲ್ಲಿ ಬರ್ತೀನಲ್ಲ, ಅವ್ರು ತಮ್ಮ ವಾರ್ಡಿನ ಸಮಸ್ಯೆಯನ್ನು ಹೇಳ್ಕೊಳಿಕ್ಕೆ ಬಂದಾಗ ಕೂತ್ಕೊಂಡಾಗ ಇಬ್ಬರು 3 ಜನ ಹೆಣ್ಮಕ್ಳು ಕಾರ್ಪೊರೇಟ್ರ್ ಹೋದರು, ಇವರು ಕೂತ್ಕೊಂಡಿದ್ರು, ಇವರು ಹೋಗ್ತಾಯಿದ್ರು. ಇವ್ರ ಹಿಂದೆ ನಾನಿದ್ದೆ. ಆ್ಯಕ್ಚುಲಿ ಮಾತಾಡಿದ್ರು ಆತ ಅಂಥೇಳಿ ನಾನು ಅವ್ರ ಜೊತೆ ಮಾತಾಡೋಣ ಅಂತ ಬರುವತ್ನಾಗ ಅವ್ರೇನು ತಿಳ್ಕೊಂಡ್ರು, ಎಲ್ಲ ಪ್ರೊಟೆಸ್ಟ್ ಮಾಡೋರು, ಇಲ್ಲ ಶಂಕರ್ ಶೆಳ್ಕೆ ಅವರು ಮೇಯರನ್ನು ಕರ್ಕೊಂಡು ಹೊರಗೆ ಹೋಗ್ತಾ ಇದ್ದಾರೆ ಅಂತ ಅವ್ರು ತಿಳ್ಕೊಂಡು ಅವ್ರು ಸಡನ್ನಾಗಿ ಬಂದು ದೂಕ್ಬಿಟ್ರು. ಸೊ ಅವ್ರು ದೂಕಿದ ತಕ್ಷಣ ಇವರು ದೂಕಿದ್ರು. ಆ್ಯಕ್ಚುಲಿ ಅದೇನು ಇವರು ಅವಾಚ್ಯ ಶಬ್ದ ಯೂಸ್ ಮಾಡಿಲ್ಲ, ಯಾಕಂದ್ರೆ ನಾನೇ ಅಲ್ಲಿದ್ದೆ ಮತ್ತು ಪೊಲೀಸವರು ಇದ್ದರು. ಸೊ ಏನೂ ಹಂಗಾಗಿಲ್ಲ. ಓನ್ಲಿ ಥಿಂಗ್ ನಾವು ಹೊಂಟಿದ್ವಿ ಅಂತ ತಿಳ್ಕೊಂಡು ಅವ್ರು ಅಷ್ಟೇ ಅದನ್ನು ಇದನ್ನು ಮಾಡಿದ್ದಾರೆ, ಪ್ರೊಟೆಸ್ಟ್ ಮಾಡಿದ್ದಾರೆ.